ಇನ್ನು ಮುಂದಿನ ಗಾಥಾ. ಜಾವದಿಯಂ ಆಗಾಶಂ ಅವಿಭಾಗಿ ಪುಗ್ಗಲಾನಂ ವಟ್ಟಧಂ ತಂ ಕಂ ಪ್ರದೇಶಂ ಜಾಣೆ ಸೌವಾನುತ್ಥಾನ ದಾನರಿಯಂ. ಇಲ್ಲಿ ಪ್ರದೇಶಗಳ ಲಕ್ಷಣಗಳನ್ನು ಹೇಳ್ತಾರೆ. ನಿನ್ನೇನು ಹೇಳಿನಿ, ಮೊನ್ನೇನು ಹೇಳಿನಿ, ಮತ್ತೆ ಬಂದೈತಿ. ಎಷ್ಟು ಆಕಾಶ ಒಂದು ಅವಿಭಾಗಿ ಅಂದರೆ ವಿಭಾಗವಿಲ್ಲದ ಪುದ್ಗಲ ಪರಮಾಣುವಿನಿಂದ ವ್ಯಾಪ್ತವಾಗಿದೆ. ಒಂದು ಪಾಯಿಂಟ್ ಅದೆಷ್ಟು ಜಗವನ್ನು ತಗೊಂಡಿರ್ತೈತಿ. ಆ ನಿಶ್ಚಯನಯದಿಂದ ಸಮಸ್ತ ಅಣುಗಳಿಗೆ ಸ್ಥಾನ ನೀಡಲು ಸಮರ್ಥವಾದ ಅದಕ್ಕೆ ಪ್ರದೇಶವನ್ನು ತಿಳಿಯಬೇಕು. ಜಾವದಿಯಂ ಎಷ್ಟು, ಆಗಾಶಂ ಆಕಾಶವು, ಅವಿಭಾಗಂ ಪುಗ್ಗಲಾನಂ ಒಂದು ಅವಿಭಾಗಿ, ಒಟ್ಟಧಂ ಒಟ್ಟಧಂ ಅಂದ್ರೆ ಪುದ್ಗಲ ಪರಮಾಣುವಿನಿಂದ ವ್ಯಾಪ್ತವಾಗಿದೆ. ತಂ ಅದನ್ನು, ಕು ನಿಶ್ಚಯನಯದಿಂದ, ವ್ಯವಹಾರನೇ ಬೇರೆ ನಿಶ್ಚಯನೇ ಬೇರೆ. ಅವ್ವಾನ ಠಾಣಂ ದಾನರಿಯಂ ಸಮಸ್ತ ಅಣುಗಳಿಗೆ ಸ್ಥಾನ ಕೊಡೋದು, ಸ್ಥಾನ ನೀಡುವುದರಲ್ಲಿ ಪ್ರದೇಶಂ ಪ್ರದೇಶವನ್ನು ಜಾಣೆ ತಿಳಿಯಬೇಕು. ಇಲ್ಲಿ ಏನು ಹೇಳ್ತಾರಂತಂದ್ರೆ, ನಾವು ಒಂದು ಪುದ್ಗಲ ಪರಮಾಣು ಇರ್ತೈತಲ್ಲ, ಅದಕ್ಕೆ ಒಂದು ಪ್ರದೇಶ ಅಂತ ಹೇಳ್ತಾರೆ. ಆಕಾಶ ದ್ರವ್ಯದಲ್ಲಿ ಅವಗಾಹನ ಶಕ್ತಿ, ಅವಗಾಹನ ಶಕ್ತಿ ಅಂದ್ರೆ ಅನೇಕ ಸೂಕ್ಷ್ಮ ಪರಮಾಣುಗಳು ಇರ್ತಾವೆ, ಅನೇಕ ಸೂಕ್ಷ್ಮ ಪರಮಾಣುಗಳು ಇರ್ತಾವೆ. ಅವೆಲ್ಲ ಪರಮಾಣುಗಳು ಕೂಡಿ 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 ಕೂಡಿದಾಗ ಏನಾಗ್ತೈತಿ, ಅದು ಕಣ್ಣಿಗೆ ಕಾಣ್ತಾ ಇದೆ. ಪುದ್ಗಲ ವಸ್ತುದಲ್ಲಿ ಸ್ಕಂದ ರೂಪದಲ್ಲಿ ಇರ್ತದೆ. ಅದಕ್ಕಾಗಿ ಕೊಠಡಿಯಲ್ಲಿ ಒಂದು ದೀಪದ ಪ್ರಕಾಶವಿದೆ. ಈಗ ನೀವು ಒಂದು ಹಲ್ವಾ ತಯಾರು ಮಾಡ್ತೀರಿ. ಹಲ್ವಾ ತಯಾರು ಮಾಡ್ಬೇಕಾದ್ರೆ ಏನು ಮಾಡ್ತೀರಿ ನೀವು? ಒಮ್ಮಿಂಕಲೆ ಹಲ್ವಾ ಕಣ್ಣಿಗೆ ಕಾಣಂಗಿಲ್ಲ. ಸರ್ಬತ್ತು, ಬಡಿಸೊಪ್ಪಿನ ಸರ್ಬತ್ತು ಮಾಡ್ತೀರಿ, ಮಾಡ್ತೀರಿಲ್ಲ ಬಡಿಸೊಪ್ಪಿನ ಸರ್ಬತ್ತು. ಅದನ್ನೇನು ಮಾಡ್ತಾರೆ, ಭಾಳ ಬಿಸಿಲು ಆಗ್ತೈತೆ ಅಂತೇಳಿ, ಭಾಳ ತ್ರಾಸ ಆಗ್ತೈತೆ ಅಂತೇಳಿ ಬಡಿಸೊಪ್ಪಿಂದ ಸರ್ಬತ್ತು ಮಾಡ್ತಾರೆ. ಹೆಂಗೆ ಮಾಡ್ತಾರೆ ಅಂದ್ರೆ, ಅದರೊಳಗೆ ಏಲಕ್ಕಿ ಗಿಲಕ್ಕಿ ಹಾಕಿ ಬಡಿಸೊಪ್ಪು ಹಾಕಿ ಏನು ಮಾಡ್ತಾರೆ, ನಿಂಬೆಹಣ್ಣು ಹಿಂಡಿ ಅದಕ್ಕೆ ಬಡಿಸೊಪ್ಪಿನ ಸರ್ಬತ್ತು ಮಾಡ್ತಾರೆ. ಅದು ಕಣ್ಣಿಗೆ ಕಾಣಂಗಿಲ್ಲ ನಿಮ್ಗೆ, ಕಣ್ಣಿಗೆ ಕಾಣ್ತೈತೇನ್ರಿ ಅದು? ಎಲ್ಲ ದ್ರವ್ಯಗಳು ಹಾಕಿಂದ ಕಣ್ಣಿಗೆ ಕಾಣ್ತೈತಿ. ಅದರ ಸ್ವಾದ ತೊಗೊಳ್ಬೇಕಾರೆ ಕಣ್ಣಿಗೆ ಕಾಣ್ತೈತಿ. ಹಂಗೆ ಪರಮಾಣುಗಳು ಬಂದು ನಮಗೆಲ್ಲ ಸೇರ್ಕೊಂಡಿರ್ತಾವೆ. ಅಷ್ಟು ಸೂಕ್ಷ್ಮವಾಗಿ ಪರಮಾಣುಗಳು ಇರ್ತಾವೆ. ನೀವು ಸರ್ಬತ್ತು ಕುಡ್ದಾಗ ನಿಮ್ಗೆ ಸರ್ಬತ್ತು ಅನಿಸ್ತೈತಿ, ಹಲ್ವಾ ತಿಂದಾಗ ಹಲ್ವಾ ಅನ್ನೋದು ಗೊತ್ತಾಗ್ತೈತಿ. ನೋಡ್ಕೊಂತ ಕುಂತ್ರೆ ಹಲ್ವಾ ಅನ್ನೋದು ಗೊತ್ತಾಗೋದಿಲ್ಲ. ಹೌದಿಲ್ಲ? ಮಾಡಿದ್ರೆ ಗೊತ್ತಾಗತ್ತಿ, ಮಾಡಿಂದಾಗ ನಾಲಿಗೆ ಗೊತ್ತಾಗ್ತೈತಿ, ನಾಲಿಗೆ ಗೊತ್ತಾದಾಗ ಮತ್ತೆ ಯಾರಿಗೆ ಗೊತ್ತಾಗ್ತೈತಿ? ಮನಸ್ಸಿಗೆ ಗೊತ್ತಾಗ್ತೈತಿ. ಇದು ಹುಲಿ ಐತೋ ಏನು ಚಲೋ ಐತೋ, ಆ ಮನಸ್ಸು ಡಿಸಿಷನ್ ತಗೋತೈತೆ ಅದು. ಹೌದಿಲ್ಲ? ಹಾಗೆ ಪರಮಾಣುಗಳು ಬಂದು ನಮ್ಮಲ್ಲಿ ಕರ್ಮಗಳು ಬಂದು ಅಟ್ಯಾಕ್ ಮಾಡ್ತಾವೆ. ಅದಕ್ಕೆ ನಾವು ಯಾವಾಗಲೂ ಕೂಡ ಅಶುದ್ಧ ಪರಮಾಣುಗಳನ್ನು ಬಂದ್ ಮಾಡ್ಕೊಳ್ಬಾರ್ದು. ನೀವು ಎಲ್ಲಿಗೆ ಹೋದರೂ ಕೂಡ ಒಳ್ಳೆ ಕ್ಷೇತ್ರಕ್ಕೆ ಹೋಗಬೇಕು ಅಂತ ಹೇಳ್ತಿರ್ತಾರೆ. ಯಾಕೆ ಹೋಗ್ಬೇಕಂತಂದ್ರೆ ಪರಮಾಣುಗಳನ್ನು ಕೂಡ ಶುದ್ಧ ಇರ್ತಾವೆ, ಆದ್ರೆ ಪರಮಾಣು ಪರಮಾಣು ಕೂಡಿ ಅಶುದ್ಧ ಆಗ್ತಾವೆ. ಕೊಠಡಿಯಲ್ಲಿ ಒಂದು ದೀಪದ ಪ್ರಕಾಶವಿದೆ, 1000 ದೀಪವನ್ನು ಅದರಲ್ಲಿ ಇಟ್ಟು ಉರಿಸಿದರೆ ಏನಾಗ್ತೈತೆ ಅದು ನಿನ್ನೆ ತಿಳಿಸಿ ಹೇಳಿದ್ನಲ್ಲ. ಆ ರೀತಿಯಾಗಿ ಭಿನ್ನ ಭಿನ್ನ ದ್ರವ್ಯಗಳನ್ನು ಕೂಡ ಅವಗಾಹನ ಶಕ್ತಿ ಹೊಂದಿದೆ. ಜೀವದ್ರವ್ಯ ಅನಂತವಾಗಿದೆ, ಪುದ್ಗಲ ದ್ರವ್ಯ ಅನಂತವಾಗಿದೆ, ಧರ್ಮ ಅಧರ್ಮ ದ್ರವ್ಯ ಒಂದೊಂದಿದೆ, ಆಕಾಶ ದ್ರವ್ಯ ಒಂದು ಅಖಂಡ ದ್ರವ್ಯವಾಗಿದೆ, ಕಾಲದ್ರವ್ಯ ಅಸಂಖ್ಯಾತವಾಗಿದೆ. ಎಷ್ಟಾಗಿದೆ? ಅಸಂಖ್ಯಾತವಾಗಿದೆ. ಮನುಷ್ಯ ಎಷ್ಟದ? ಮನುಷ್ಯ ಜೀವದಾನಿಲ್ಲ, ಜೀವ ದ್ರವ್ಯ ಐತನಿಲ್ಲ, ಮನುಷ್ಯ ಅನಂತ ಅದಾನಿಲ್ಲ. ಮಿಥ್ಯಾದೃಷ್ಟಿ ಜೀವದಿಂದ, ಮಿಥ್ಯಾದೃಷ್ಟಿಯಿಂದ ಗಣಿತ ಮಾಡಿದ್ರೆ, ಮಿಥ್ಯಾದೃಷ್ಟಿಯಿಂದ ನೋಡಿದ್ರೆ, ನಾಲ್ಕು ಗತಿ ಅಪೇಕ್ಷೆಯಿಂದ ನೋಡಿದ್ರೆ, ನರಕಗತಿ ಅಪೇಕ್ಷೆಯಿಂದ ನೋಡಿದ್ರೆ, ನಾಲ್ಕು ಗತಿಯೊಳಗೆ ಮಿಥ್ಯಾದೃಷ್ಟಿ ಒಂದೇ ಗುಣಸ್ಥದಿಂದ ನೋಡಿದ್ರೆ ಆ ಜೀವ ಎಷ್ಟದಾವ? ಅನಂತ ಅನಂತ ಜೀವ ಅದಾವ. ಹೌದನಿಲ್ಲ? ಶರೀರ ಪುದ್ಗಲ ನೋಡಿದ್ರೆ ಅವು ಕೂಡ ಅನಂತ ಜೀವ ಅದಾವ, ಅನಂತ ಅದಾವ ಪುದ್ಗಲ ಅಪೇಕ್ಷೆದಿಂದನೂ. ರಕ್ತ ಸಂಚಲನೆ ಮುಂತಾದವುಗಳಲ್ಲಿ ಧರ್ಮದ್ರವ್ಯ ಇದೆ, ನಮ್ಮ ನಿಲುಗಡೆ ಅಧರ್ಮ ದ್ರವ್ಯ ಇದೆ, ಸ್ಥಾನವನ್ನು ಕೊಡಲು ಆಕಾಶ ದ್ರವ್ಯ ಇದೆ. ಅದಕ್ಕೆ ನಿಮಗೆ ಈಗ ಚರ್ಚೆ ಮಾಡಾಕ್ತೈತಿ ನಾವು, ಹೌದನಿಲ್ಲ? ಸಮ್ಯಕ್ ದೃಷ್ಟಿ ಎಷ್ಟು ಜನ ಅದಾರ ನಾಲ್ಕು ಗತಿ ಅಪೇಕ್ಷೆದಿಂದ? ಸಂಖ್ಯಾತ ಅದಾರ. ಎಷ್ಟದಾರು? ಸಂಖ್ಯಾತ ಅದಾರ. ಹೌದನಿಲ್ಲ? ಸಂಖ್ಯಾತ ನಾಲ್ಕು ಗತಿ ಅಪೇಕ್ಷೆದಿಂದ. ಯಾಕಂತಂದ್ರೆ ಸಮ್ಯಕ್ ದೃಷ್ಟಿ ಜೀವಗಳು ಕಮ್ಮಿ ಅದಾರು, ಮಿಥ್ಯಾದೃಷ್ಟಿ ಜೀವಗಳು ಅನಂತ ಅದಾವ. ಅದಕ್ಕೆ ಈ ಸಂಖ್ಯೆಯನ್ನು ನೆನಪಿಟ್ಕೊಳ್ಬೇಕು. ಯಾಕೆ ಅಂತಂದ್ರೆ ದ್ರವ್ಯ 6 ಅದಾವ, ದ್ರವ್ಯ 7 ಇರೋದಿಲ್ಲ, ದ್ರವ್ಯ 8 ಇರೋದಿಲ್ಲ, ದ್ರವ್ಯ 9 ಇರೋದಿಲ್ಲ, ದ್ರವ್ಯ ಎಷ್ಟಿರ್ತಾವು? 6 ಇರ್ತವೆ. ಅದಕ್ಕೆ ಇಲ್ಲೇ ಪ್ರದೇಶದ ಲಕ್ಷಣಗಳನ್ನು ತಿಳಿಸ್ತಾರೆ. ಈ ದ್ವಿತೀಯ ಅಧಿಕಾರನ ಪೂರ್ಣ ಮಾಡಿದೆ. ಈಗ ನಮಗೆ ಪ್ರಥಮ ಅಧಿಕಾರ ಪೂರ್ಣ ಆಯಿತು, ಇನ್ನು ದ್ವಿತೀಯ ಅಧಿಕಾರ ಶುರು ಮಾಡೋಣ.